ಕಬಿತಿ ಬಿತ್ತಿದ ಕಂಜಿನವ
ನೀರಿಗೆ ನೀರಿಗೆ ಜತ್ತಿನ ಪಜ್ಜಲು ತುಲ ಜತ್ತಿನ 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 ಅಲ್ಲ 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 ಉರ್ಕರೊಂದುಂಟು ನೀರು ಉರ್ಕರೊಂದುಂಟು.
ಹಾ ಒಂದು ಮುಸಳೆ ಹಾ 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 ನಮ್ಮ ಕಂಜಿದ ಕಾಲು ತೋಜೊಂದುಂಟು ಲಾಗಿನ
ಮೊಸಳೆ ಮೊಸಳೆ ಮೊಸಳದ ಬಾಯಿಡ್ ದಾದ ತುಲಗೆ ಮೊಸಳದ ಬಾಯಿಡ್ ತೋಜೊಂದುಂಟು.
ಭರಣಭೂಷಿತ ಯಕ್ಷರಾಕ್ಷರ.
ಏದಾದ ಗೊತ್ತಣ ಹಾ
ವಿಷಯದಾಲತಿ ಈ ದೇವೇರ್ನ ಕುಲ್ಲ ಏತು ಜೋರುಲ್ಲೇಲಕ ನಿನ್ನ ಕೆಬಿತ್ತ ತಾಜನ ಮಂತ್ಲ ಬನ್ನಿ ದಾಯ ಕೆಬಿತ್ತೆ ಬನ್ನಿ ಬಲ್ನಗೆ ಓಲ್ಲ ಜೋರು ಬಂದ ಎಂಕಲ ಕೇಂದ ಯಾಲ್ನೊಂಜಿ ಚೂರು ಕಲ್ತದ ದಾಲ ಮಲ್ತೇಂದ ಐಕ್ ನಂಜಿ ಆಲೆಗ
ದಾದಾಂಡು ಅಂದು ದಾಯಿಗ್ ಹಾ ಅಂಚತ್ತಿಯ ಆರ್ನ ಶಾಪ ವಿಮೋಚನ ಶಿವಾಂಶ ಸಂಭೂತಿರ್ದೆ ಯಾನ್ ಶಿವಾಂಶ ಸಂಭೂತಿ ಆಯ್ನರ್ದ ಆವರ್ನೆ ಎನರ್ದ ಹತ್ರ ಆರ್ನ ಶಾಪ ವಿಮೋಚನೆ ಆಡಿ ಖುಷಿಯಾದ ಆರ್ಯಂಕ ಮಂತ್ರೋಪದೇಶ ಮಲ್ತೇರು.
ಹ್ಮ್ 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 ಹ್ಮ್
ಮಂತ್ರದ ಬಬ್ಬು ಆಯೆ ಸರಿ ಖಾಲಿ ಬಬ್ಬು ಆದಿತ್ತೆ ಕೋರ್ದ ಬಬ್ಬು ಆಯೆ ಮಂತ್ರದ ಬಬ್ಬು ಆಯೆ
ಹ್ಮ್ ಕೋಲಿನ ಕೆಲಿಯ ಇತ್ತ ಮಂತ್ಲ ಕೊಲಿಯಲಿ ಮಂತ್ಲದ ಬಬ್ಬಾಯಿ ಖಾಲಿ ಮುಲುಂತೊಂದು ಬೊಬ್ಬೆ ಆಡ್ಲ ಆಪ್ದ ಎನ್ನಂಚೂರು ಸರಿ ಮಂತ್ಲ
ಆಪುಜಿ ನಿನ್ನ ನತ್ತ ಈ ತುಂಬ ಎಂಚ ಇತ್ತ
ಎಂಚಿನ ನಾದಿತ್ತೆ ಅಂದು ಅಂದು ಇದಾದನ ಮಂತ್ರ ಪಂಡದ ಮಂಡೆ ಕೈದಿ ಬೆಟ್ಟಿಗೆ ಎಂಕ್ ಮಾತೊಂದು ಹೊಸ ಹೊಸತ್ತು ತೋಜುನ್ ಮಾರೆ ಚೂರು ಸರಿಯಾಯಿಲ್ಲ ಕಾಯೇನ ಅಂದಾತ ಅಂದು ಬಬ್ಬು ಇತ್ತೆ ನಮ್ಮನ್ನು ಮಾತೆರ್ಲ ಬಾರಗೆರ್ನ ಜೋಕುಲ್ ಮಾತ ವಾಜಾತಿ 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 ಇಂದು ಕೇಂಡೇರು ಜಾತಿ ದಾಯಿ ಮಾರೆ ಆತ ಧರ್ಮ ಮುಖ್ಯ ಆತ ಸರಿ ತೂಲಗೆ ಧರ್ಮ ಪನ್ಪುನವು ಊರ್ದ ಮೈದಾನದ ಲೆಕ್ಕ ಮಾತೆರೆಗಳ ತೋಜು ಲೆಕ್ಕ ಪೋಡಿ ಜಾತಿ ಪನ್ಪುನವು ಇಲ್ಲದ ತುಳಸಿ ಕಟ್ಟದ ಲೆಕ್ಕ ನಮ್ಮ ಆವರಣದ ಉಲೈ ಪೋಡಿಗೆ ಇತ್ತೆ ಧರ್ಮ ಪನ್ಪುನವು ಒಂದೇ ಗೊತ್ತಾಪುಜಿ ಮಾರೆ ಜಾತಿ ಪ್ರತಿ ಇಲ್ಲದ ಕಂಡಿಡು ಗೋಡೆಡು ಪಕ್ಕಸಡು ನೆಲೊಂದುಂಡು ಜಾತಿ ಜಾತಿ ಪನ್ಪುನೇನು ಬರಿಕದಿದು ನಮ್ಮ ಏಪಲ ಹಿಂದೂ ನಾವು ಒಂದೊಂದು ಏಪ ಬದುಕೆರೆ ಶುರು ಮಲ್ಪ ಅಪಗ ನಮ್ಮ ದೇಶ ತನಾತಿಗೆ ಉದ್ಧಾರ ಆತ ಬಾಬು ಇಂತೆ ತುಲ ನಿಕ್ಕಿತ್ತ ಮಂತ್ರ ಕೊರಿಯರಿ ಮಂತ್ರ ಕೊರ್ನೇನೆ ಕೆಲವು ಜನ ಮತ ದುಡ್ಡು ಮಲ್ಪೇರು ಉಪಯೋಗ ಮಲ್ಪೇರು ಆರ್ ದಾನೆ ಬಂಡೇರಿ ಲೋಕನ್ ಉದ್ಧಾರ ಮಲ್ಪೇರ ಬೋಡಾದ ಈ ಮಂತ್ರನ ಉಪಯೋಗ ಮಲ್ಪು ಹಾ
ಪೆದ್ದೆ ಮುದ್ದೆ ಪೆದ್ದೆ ಇತ್ತ ಸರಿ ಆಯತ್ತ ಅಂದ ಅಂದ ಹ? ಹ್ಮ್ ಅತ್ತ ಹ್ಮ್ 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 ಅಂದು ಮುಗ್ಧ ಹಾ ಅಂದ್ ಹ್ಮ್ ಹ್ಮ್ ಹಾ ಲೋಕ ಕಲ್ಯಾಣಕ್ಕೆ ಬೋಡಾದು ಆರು ಉಪದೇಶ ಮಲ್ತಿನ ಚಿತ್ರ ಈ ಮಂತ್ರನು ಯಾನು ಸದುಪಯೋಗ ಮಲ್ತೋ ನೋಡು.
ಬಬ್ಬು ನಿಕ್ಕಿತ್ತ ಮಂತ್ರ ಗೊತ್ತುಂಡತ ಈ ಓ ಅಲ್ಪ ಕಟ್ಟೆ ಕುಲ್ಲು ಯಾನ್ ಊರು ಊರು ತಿರ್ಗಬೆ ಏರು ಮಾತ ಪಾಪದಕ್ಲು ಕಷ್ಟದಕ್ಲು ಉಳ್ಳೇರು ಅಕ್ಕಲಿನ ಮಾತ ನಿನ್ನ ಕೈತಡೆ ಲೆತ್ತೊಂದು ಬರ್ಪೆ ಅಕ್ಕಲಿನ ಕಷ್ಟಡು ಬತ್ತನ ಅಕ್ಕಲಿಗೆ ಸಂತೋಷ ಕೊಡ್ತು ಕರಪುಲ್ಗ ನಮ್ಮ.
ಹಾ ಗೊತ್ತಾಂಡ ಕುಲ್ಲುದು ತಿರ್ಗದು ಹ್ಮ್ ಲೆತ್ತೊಂದು ಬಲ್ಲ
ಹಾ ಆವ್ ಆವ್ ಪೋಯ್ ಪೋಯ್.
ಕಷ್ಟೊಡಿತ್ತಿನಕ್ಲಿಗೆ ಸುಖದ ಸಾಧನೆ ತೋಜಾವೇ.